ನಾವು ಕನ್ನಡ ಪರ ಹೋರಾಟ ಮಾಡೋರಿಗೆ ನಮ್ದು ಅಭ್ಯಂತರ ಇದೆ ಕಾನೂನು ಕೈಗೊಳ್ಳ ಬೆಂಗಳೂರು ನಗರದ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡೋದು ನಾವು ಒಪ್ಲಿಕ್ಕೆ ನಾವು ತಯಾರಿಲ್ಲ ನಮಗೆ ಕನ್ನಡ ಉಳಿಸ್ಬೇಕು ಕನ್ನಡ ಹೋರಾಟಗಾರರ ಬಗ್ಗೆ ನಮಗೆ ಗೌರವ ಇದೆ ಹಾಗಂತ ಎಲ್ಲರ ಆಸ್ತಿಗಳನ್ನೆಲ್ಲ ಹಾಳು ಮಾಡಲಿಕ್ಕೆ ಸರ್ಕಾರ ಮುಚ್ಕೊಂಡು ಸುಮ್ಮನೆ ಕೂತ್ಕೊಳಕ್ಕಾಗತ್ತೆ ನಾನು ಹೇಳಿದ್ದೀನಿ ಆಯ್ತು ಹೋರಾಟ ಮಾಡಬೇಕಾ ಮಾಡಿ ಏನು ನಮ್ದೇನು ಅಭ್ಯಂತರ ಇದೆ ಅರವತ್ತು ಪರ್ಸೆಂಟ್ ಬೋರ್ಡ್ ಹಾಕ್ಬೇಕು ಕನ್ನಡ ಬರಬೇಕು ಅದಕ್ಕೂ ಒಂದು ರೀತಿಮಿತಿ ಇದೆ ಹಾಗಂತ ಆಸ್ತಿ ಪಾಸ್ತಿಗಳನ್ನೆಲ್ಲ ಹೋರಾಟ ಮಾಡಿದ್ರೆ ಒಬ್ಬ ಕಂಪ್ಲೇಂಟ್ ಕೊಟ್ಟಾಗ ಕೇಸ್ ರಿಜಿಸ್ಟರ್ ಆಯ್ತು ನಾನೇ ಮಾತಾಡಿದೀನಿ ಕೇಸ್ ಎಲ್ಲ ರಿಜಿಸ್ಟರ್ ಮಾಡಕ್ಕೆ ಸರಿ ಇದಾರಿ ಬರೀ ಒಂದ್ ಅವನ ಯಾರೋ ಒಬ್ಬ ಅಂಗಡಿ ಅವನು ಕಂಪ್ಲೇಂಟ್ ಕೊಟ್ಟಾಗ ಸರಿ ಅಂತ ನಾನೇ ಮಾತಾಡಿದ್ದೀನಿ ಹಂಗಂತ ಅಂದ್ಬಿಟ್ಟು ಎಲ್ಲಾರು ಆಸ್ತಿಗಳನ್ನ ಮಾಡ್ತೀನಿ ಅಂತಂದ್ರೆ ಇದಕ್ಕೆಲ್ಲ ನಾವು ಈ ಅವಕಾಶ ಬಗ್ಗೆ ನೀವು ಕೂಡ ಭರವಸೆ ಕೊಟ್ಟಿದ್ದೀರಿ ಹೌದ್ರಿ ಕಡ್ಡಾಯ ಮಾಡೋಣ ಅದಕ್ಕೆ ಏನ್ ಬೇಕೋ ನೋಟಿಸ್ ಕೊಡೋಣ ಎಲ್ಲ ಮಾಡೋಣ ಅನಂತ ನೀನು ಹೋಗಿ ಕಾನೂನ ಕೈ ತೆಗೆದುಕೊಳ್ಲಿಕ್ಕೆ ಯಾರು ಮಾಡ್ಲಿಕ್ಕೆ ಆಗೋದಿಲ್ಲ ಇವತ್ತು ಹೇಳ್ತಾ ಇದ್ದೀನಿ ಮುಂದೇನು ಹೇಳ್ತೀನಿ ನಾಳೆನೂ ಹೇಳ್ತೀನಿ ಯಾರು ಆಸ್ತಿನೂ ನಾಶ ಮಾಡಬಾರ್ದು ಹೋಗಿ ಪ್ರತಿಭಟನೆ ಮಾಡ್ಲಿ ಧಿಕ್ಕಾರ ಮಾಡ್ಲಿ ನನ್ನ ಮನೆ ಮುಂದೆ ಧಿಕ್ಕಾರ ಮಾಡ್ಲಿ ತಪ್ಪು ತಪ್ಪಾಡಿದ್ರೆ ಹೇಳಲಿ ಅವೆಲ್ಲ ಸರಿ ಕನ್ನಡ ಉಳಿಸೋಣ ನಾವು ಕನ್ನಡಿಗರೇ ಮುಖ್ಯಮಂತ್ರಿಗಳು ಮಂತ್ರಿಗಳಿಗೆ ಹೇಳಿದ್ದಾರೆ ನಿಮ್ದು ಏನೇ ಟಿಪ್ಪಣಿ ಏನೇ ವಿಚಾರ ಇದ್ರು ಕೂಡ ನೀವೆಲ್ಲ ಕನ್ನಡದಲ್ಲೇ ಉಪಯೋಗಿಸ್ಬೇಕು ಅಂತ ನಮಗೂ ಹೇಳಿದ್ದಾರೆ ಕ್ಯಾಬಿನೆಟ್ ಅಲ್ಲಿ ಹೇಳಿದ್ದಾರೆ ಸರ್ಕಾರ ಕನ್ನಡಕ್ಕೆ ಬದ್ಧವಾಗಿದೆ ಹಂಗಂತ ಕಾನೂನ ಕೈ ತೆಗೆದುಕೊಂಡು ಆಸ್ತಿ ಪಾಸ್ತಿಗಳನ್ನ ನಾಶ ಮಾಡಿಕೊಂಡ್ರೆ ನಾರಾಯಣಗೌಡರು ನಿಮ್ಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ ಪ್ರಜಾಪ್ರಭುತ್ವದಲ್ಲಿ ಅವ್ರು ತಪ್ಪು ಮಾಡಿದ್ದಾರೆ ಏನ್ ಬೇಕಾದ್ರೂ ಮಾಡ್ಲಿ ನಮ್ದೇನು ಅಭ್ಯಂತರ ಏನಿಲ್ಲ ಏನ್ ಬೇಕಾದ್ರೂ ಮಾಡ್ಲಿ ತಪ್ಪು ಹಂಗಂತ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ನಾಳೆ ಬೆಳಗ್ಗೆ ಇನ್ವೆಸ್ಟರ್ಸ್ ಬೆಳಗ್ಗೆ ಸಾಯಂಕಾಲ ಬದುಕ್ತಾ ಇದ್ದಾರೆ ಜನ ಹೊರ್ಗಡೆಯಿಂದ ಬಂದು ಇಲ್ಲಿ ಬದುಕ್ತಾ ಇದ್ದಾರೆ ಅವ್ರಿಗೆ ಹೇಳೋಣ ಹಂಗಂತ ಅವ್ರಿಗೆಲ್ಲ ಎದರಿಸಿ ಪದರಿಸಿ ಎಲ್ಲ ಮಾಡ್ಲಿಕ್ಕೆ ನಾವು ಅವಕಾಶ